ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my channel. ನಾನು ನಿಮ್ಮ ಪ್ರೀತಿಯ ಭವ್ಯ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಇವತ್ತಿನ ಒಂದು ರೆಸಿಪಿಯಲ್ಲಿ ನಾನು ಹೆಸರುಕಾಳು ವಡೆ ಮಾಡೋದು ಹೇಗೆ ಅಂತ ನಾನು ನಿಮ್ಗಳ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ನನ್ನ ಚಾನಲ್ಗೆ ನೀವೇನಾದರೂ ಹೊಸಬ್ರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ತಡ ಮಾಡೋದೇಕೆ, ಬನ್ನಿ ಹಾಗಾದರೆ ಗರಿ ಗರಿಯಾದ ಹೆಸರುಕಾಳು ವಡೆ ಮಾಡೋದು ಹೇಗೆ ಅಂತ ನೋಡ್ಕೊಂಬರೋಣ. ನಾನಿಲ್ಲಿ ಒಂದು ಬೌಲಷ್ಟು ಹೆಸರು ಕಾಳನ್ನ ತೊಗೊಂಡಿದ್ದೀನಿ. ನಾನು ನಿಮಗಿಲ್ಲಿ ತೋರಿಸ್ತಾ ಇದ್ದೀನಿ ಯಾವ ಸೈಜ್ ಬೌಲಲ್ಲಿ ತೊಗೊಂಡಿದ್ದೀನಿ ಅಂತ ಹೇಳಿಬಿಟ್ಟು. ಇವಾಗ ಇದನ್ನು ನಾವು ನೀರು ಹಾಕಿ ಚೆನ್ನಾಗಿ ತೊಳ್ಕೊಬೇಕಾಗುತ್ತೆ. ಒಂದು ಎರಡು ಸಲ ತೊಳ್ಕೊಂಡ್ರೆ ಸಾಕಾಗುತ್ತೆ. ನೀವಿಲ್ಲಿ ನೋಡ್ತಾ ಇರ್ಬೋದು, ನಾನು ನೀರನ್ನ ಹಾಕಿಬಿಟ್ಟು ತೊಳಿತಾ ಇದ್ದೀನಿ. ಚೆನ್ನಾಗಿ ತೊಳೆದು ಆ ನೀರನ್ನ ಹೊರಗಡೆ ಹಾಕಿ ಮತ್ತೆ ಫ್ರೆಶ್ ಆಗಿರೋ ನೀರನ್ನ ಹಾಕಿ ನೆನೆ ಇಡಬೇಕಾಗುತ್ತೆ. ಇವಾಗ ನಾವು ತಣ್ಣೀರಲ್ಲಿ ನೆನೆಸ್ತೀವಿ ಅಂತ ಅಂದರೆ ಒಂದು 4 ಗಂಟೆ ಟೈಮ್ ಬೇಕಾಗುತ್ತೆ ಹೆಸರು ಕಾಳು ನೆನೆಯೋದಕ್ಕೆ. ಸೊ ಹಾಗಾಗಿ ಇಲ್ಲಿ ನನಗೆ ಸ್ವಲ್ಪ ಬೇಗ ಬೇಕು, ಹಾಗಾಗಿ ನಾನಿಲ್ಲಿ ಬಿಸಿನೀರನ್ನ ಹಾಕಿ ನಾನು ನೆನೆ ಇಡ್ತಾ ಇದ್ದೀನಿ. ಬಿಸಿನೀರಲ್ಲಿ ನೆನೆ ಹಾಕಿದ್ರೆ 1ರಿಂದ 1.5 ಗಂಟೆ ಒಳಗಡೆ ನಮಗೆ ಕಾಳು ನೆಂದು ಬಿಡುತ್ತೆ, ಮಾಡ್ಕೊಬೋದು ವಡೆನ. ಇಲ್ಲ ನಾವು ತಣ್ಣೀರಲ್ಲಿ ನೆನೆ ಹಾಕ್ತೀವಿ ಅಂತ ಅಂದರೆ ಒಂದು 4 ಗಂಟೆ ಟೈಮ್ ಬೇಕಾಗುತ್ತೆ ಮಿನಿಮಮ್ಮು. ನಾನಿವಾಗ ಇಲ್ಲಿ ಬಿಸಿನೀರನ್ನ ಹಾಕಿ ನೆನೆ ಹಾಕ್ತಾಯಿದ್ದೀನಿ. ನಾನು 1.5 ಗಂಟೆ ಆದಮೇಲೆ ನಿಮಗೆ ಹೇಗಿದೆ ಅಂತ ತೋರಿಸ್ತೀನಿ. ಕಾಳು ನೆಂದಿಲ್ಲ ಅಂತಂದರೆ ವಡೆ ಮಾಡೋದಕ್ಕೆ ಅಷ್ಟು ಚೆನ್ನಾಗಿ ಬರೋದಿಲ್ಲ. ನಾನಿಲ್ಲಿ ನಿಮಗೆ 1.5 ಗಂಟೆ ಆದಮೇಲೆ ತೋರಿಸ್ತಾ ಇದ್ದೀನಿ ಕಾಳು ಯಾವ ರೀತಿ ಆಗಿದೆ ಅಂತ ಹೇಳ್ಬಿಟ್ಟು. ಒಂದೆರಡು ಕಾಳನ್ನ ತೊಗೊಂಡು ನೀವು ಹಿಂಗೆ ಚಿಗುಡಿದ್ರೆ ಸಾಕಾಗುತ್ತೆ, ಅದು ಎರಡು ಭಾಗ ಆದರೆ ನೆಂದಿದೆ ಅಂತ. ಇವಾಗ ಆ ಹೆಸರು ಕಾಳಲ್ಲಿರೋವಂಥ ನೀರನ್ನೆಲ್ಲ ಸೋರ್ಸ್ ಎತ್ತಿಟ್ಕೊಂಡಿದ್ದೀನಿ. ಇವಾಗ ಅದಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್ನ ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಜೀರಿಗೆ, ಶುಂಠಿ, ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ, 1 ಸ್ಪೂನ್ ಅಕ್ಕಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಇದಿಷ್ಟು ವಡೆ ಮಾಡೋದಕ್ಕೆ ಬೇಕಾಗಿರುವಂತಹ ಇಂಗ್ರೀಡಿಯೆಂಟ್ಸ್ಗಳು. ಇವಾಗ ನಾವಿಲ್ಲಿ ಹೆಸ್ರು ಕಾಳು ಸೋರಿಟ್ಕೊಂಡಿದ್ವಲ್ವ, ಅದನ್ನು ರುಬ್ಕೊಬೇಕಾಗುತ್ತೆ. ಇವಾಗ ನಾನು ಒಂದು ಸಣ್ಣ ಜಾರನ್ನ ತೊಗೊಂಡಿದ್ದೀನಿ. ಆ ಒಂದು ಸಣ್ಣ ಜಾರಿಗೆ ಅಷ್ಟು ಹೆಸ್ರು ಕಾಳನ್ನ ನಾನು ಎರಡು ಭಾಗ ಮಾಡಿ ನಾನು ರುಬ್ಕೊತಾ ಇದ್ದೀನಿ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ರುಬ್ಕೊಬೇಕಾಗುತ್ತೆ. ಇವಾಗ ನಾನು ಒನ್ ಟೈಮ್ ಆಗಿದೆ, ಸೆಕೆಂಡ್ ಟೈಮ್ ಹಾಕ್ಕೊಂಡು ಇಲ್ಲಿ ರುಬ್ಕೊತಾ ಇದ್ದೀನಿ. ಇದನ್ನು ತುಂಬ ಸಣ್ಣದಾಗೂ ರುಬ್ಬಾರ್ದು ಮತ್ತು ದಪ್ಪ ದಪ್ಪಾಗೂ ರುಬ್ಬಾರ್ದು. ಇವಾಗ ಹೊಳ್ಕೊಳ್ಳಲ್ಲಾದರೆ ಕಾಳೇನು ಇಲ್ಲದೇ ಇರೋ ರೀತಿ ನಾವು ರುಬ್ಕೊಬೋದು. ಇವಾಗ ಜಾರಲ್ಲಿ ಅಂತಂದರೆ ಒಂದೊಂದು ಕಾಳು ಬಂದಿರುತ್ತೆ, ಏನು ಮಾಡೋಕ್ಕಾಗಲ್ಲ. ಇವಾಗ ನಾನಿಲ್ಲಿ ಮಸಾಲಾನ ರುಬ್ಕೊತಾ ಇದ್ದೀನಿ. ಒಣಮೆಣ್ಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ ಮತ್ತು ಜೀರಿಗೆ ಇದಿಷ್ಟನ್ನು ನೀರು ಹಾಕ್ತೇನೆ ರುಬ್ಕೊಬೇಕಾಗುತ್ತೆ. ಇಲ್ಲ ಅಂತಂದರೆ ನೀವು ಹೆಸರು ಕಾಳು ಒಳಗಡೆನೆ ಹಾಕಿನೂ ಕೂಡ ನೀವು ರುಬ್ಕೊಬೋದು, ತುಂಬ ಚೆನ್ನಾಗಿರುತ್ತೆ. ರುಬ್ಕೊಂಡಿರೋವಂಥದ್ದನ್ನೆಲ್ಲ ನಾನಿಲ್ಲಿ ಒಂದು ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ನಾನು ಮೆಣಸಿನ್ಕಾಯಿ ಮಸಾಲಾನ ರುಬ್ಕೊಂಡಿದ್ನಲ್ವ, ಅದನ್ನು ಹಾಕ್ಕೊತಾ ಇದ್ದೀನಿ. ಎಲ್ಲೂ ಕೂಡ ನೀರನ್ನ ಹಾಕಿ ರುಬ್ಬೋ ಹಾಗಿಲ್ಲ. ಒಂದು ಚಮಚ ಅಕ್ಕಿ ಹಿಟ್ಟು, ರುಚಿಗೆ ತಕ್ಕಷ್ಟು ಉಪ್ಪು, ಇದಿಷ್ಟನ್ನು ಹಾಕಿ ಜೊತೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಅಂದರೆ ನಾನು ಎಲ್ಲಿ ತೋರಿಸಿದ್ನಲ್ವ ಅಷ್ಟು ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ಕೊತಾ ಇದ್ದೀನಿ. ನಾನು 2 ಈರುಳ್ಳಿನ ತೊಗೊಂಡಿದ್ದೀನಿ. ಇಷ್ಟು ಹೆಸರು ಕಾಳು ವಡೆ ಮಾಡೋದಕ್ಕೆ 2 ಈರುಳ್ಳಿನ ತೊಗೊಂಡಿದ್ದೀನಿ. ಇದಿಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಆ ಮಿಕ್ಸ್ ಮಾಡೋ ಟೈಮಲ್ಲಿ ನಾವು ಎಣ್ಣೆನ ಬಿಸಿ ಮಾಡೋದಕ್ಕೆ ಅಂತ ಇಟ್ಕೊಳ್ಳೋಣ. ಸ್ವಲ್ಪ ಎಣ್ಣೆ ಬಿಸಿ ಆಗಬೇಕಲ್ವ, ಎಣ್ಣೆನ ಎಷ್ಟು ಬೇಕೋ ಅಷ್ಟನ್ನೇ ತೊಗೊಂಡಿದ್ದೀನಿ ನಾನು. ನೀವು ಎಷ್ಟು ವಡೆನ ಮಾಡ್ತೀರಾ ಅನ್ನೋದ್ರ ಮೇಲೆ ಎಣ್ಣೆ ತೊಗೋಬೇಕಾಗುತ್ತೆ.
ಹಾಗೆಯೇ ಈ ಒಂದು ವಡೆಗೆ ಕರ್ಬೇವಿನ ಸೊಪ್ಪು ಮತ್ತು ಸಬ್ಬಸಿಗೆ ಸೊಪ್ಪು ಇದನ್ನು ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ನಾನಿಲ್ಲಿ ಅದನ್ನು ಹಾಕ್ಕೊಂಡಿಲ್ಲ. ಎಣ್ಣೆ ಬಿಸಿ ಆಗೋದ್ರೊಳಗಡೆ ನಾನಿಲ್ಲಿ ವಡೆ ಮಾಡೋದಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಇದನ್ನೆಲ್ಲ ಚೆನ್ನಾಗಿ ಕಲಸ್ಕೊಬೇಕಾಗತ್ತೆ. ಇನ್ನೇನು ಹಾಕೋ ಹಾಗಿಲ್ಲ. ಬೇಕಿದ್ರೆ ಸ್ವಲ್ಪ ಸೋಡಾನ ಹಾಕೊಬೋದು. ನಾನು ಸೋಡಾನ ಯಾವುದಕ್ಕೂ ಜಾಸ್ತಿ ಯೂಸ್ ಮಾಡಲ್ಲ. ಸೊ ಹಾಗಾಗಿ ನಾನು ಇಷ್ಟನ್ನೇ ಹಾಕಿ ನಾನು ಮಿಕ್ಸ್ ಮಾಡ್ತಾಯಿದ್ದೀನಿ. ಅಕ್ಕಿ ಹಿಟ್ಟನ್ನು ಹಾಕೋದ್ರಿಂದ ಸ್ವಲ್ಪ ಗರಿ ಗರಿ ಆಗಿ ಬರುತ್ತೆ, ತಿನ್ನೋದಕ್ಕೂ ಚೆನ್ನಾಗಿರುತ್ತೆ ಅನ್ನೋದಕ್ಕೋಸ್ಕರ ಅಕ್ಕಿ ಹಿಟ್ಟನ್ನು ಹಾಕ್ತಾಯಿದ್ದೀವಿ. ಒಣಮೆಣ್ಸಿನ್ಕಾಯಿ ಬೇಡ ಅಂತ ಅಂದರೆ ಬೇಕಿದ್ರೆ ಸ್ಕಿಪ್ ಮಾಡಿ ಹಸಿಮೆಣ್ಸಿನ್ಕಾಯಿ ಕೂಡ ಹಾಕೊಬೋದು. ಇಲ್ಲ ಅಂತ ಅಂದರೆ ಖಾರ ಪುಡಿನೂ ಕೂಡ ಹಾಕೊಬೋದು. ನೀವಿಲ್ಲಿ ನೋಡ್ತಾ ಇರ್ಬೋದು, ನಾನು ಕಲಿಸ್ಕೊಂಡಿದ್ದೀನಿ. ಇವಾಗ ನಾನು ಕೈಯಲ್ಲೇ ಒಂದೊಂದೇ ತೊಟ್ಟಿ ತೊಟ್ಟಿ ನಾನು ಎಣ್ಣೆ ಒಳಗಡೆ ಹಾಕ್ತಾಯಿದ್ದೀನಿ. ಯಾವುದೇ ರೀತಿ ಬಿರುಕು ಬರದೇ ಇರೋ ರೀತಿ ಆದಷ್ಟು ತೆಳುವಾಗೆ ತೊಟ್ಕೊಂಡ್ರೆ ಚೆನ್ನಾಗಿರುತ್ತೆ. ಒಳಗಡೆ ಎಲ್ಲ ಬೇಯುತ್ತೆ, ಹಸಿ ಹಸಿ ಇರೋದಿಲ್ಲ. ಸೊ ಹಾಗಾಗಿ ತೆಳುವಾಗಿ ತೊಟ್ಕೊಂಡ್ರೆ ಆಯಿತು. ನೀವಿಲ್ಲಿ ನೋಡ್ತಾ ಇರ್ಬೋದು, ನಾನು ತೋರಿಸ್ತಾ ಇದ್ದೀನಿ ಯಾವ ರೀತಿ ಅಂತ ಹೇಳಿಬಿಟ್ಟು. ಈ ರೀತಿ ನಾನು ಕೈಯಲ್ಲೇ ತೊಟ್ಟಿ ತೊಟ್ಟಿ ನಾನು ಎಣ್ಣೆ ಬಿಸಿಯಾಗಿದೆಯಾ ಅಂತ ನೋಡಿಬಿಟ್ಟು ಹಾಕ್ತಾಯಿದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಹಾಕಬೇಕಾಗುತ್ತೆ. ನೀವು ಎಣ್ಣೆ ಬಿಸಿಯಾಗಿದೆಯಾ ಅಂತ ಏನಾದರೂ ಚೆಕ್ ಮಾಡಬೇಕು ಅಂತ ಅಂದರೆ ಸ್ವಲ್ಪ ಹಿಟ್ಟನ್ನು ಹಾಕಿದ್ರೆ ಎಣ್ಣೆ ಒಳಗಡೆ ಹಾಕ್ತಿದ್ದಾಗೆ ಮೇಲೆ ಬಂದುಬಿಡುತ್ತೆ. ಆ ರೀತಿ ಬಂದರೆ ಎಣ್ಣೆ ಬಿಸಿಯಾಗಿದೆ, ನಾವು ವಡೆನ ಬೇಯಿಸ್ಕೊಬೋದು ಅಂತ ಅರ್ಥ. ನಾನಿಲ್ಲಿ ಒಂದೊಂದು ವಡೆನೂ ಕೈಯಲ್ಲೇ ತೊಟ್ಟಿ ತೊಟ್ಟಿ ಹಾಕ್ತಾಯಿದ್ದೀನಿ. ನಾನು ಬೇರೆ ಕಡೆ ತೊಟ್ಟಿ ಇಟ್ಕೊಂಡು ಆಮೇಲೆ ಹಾಕ್ತಾ ಇಲ್ಲ, ಯಾಕೆ ಅಂದರೆ ಸ್ವಲ್ಪನೇ ಅಲ್ವಾ, ಬೇಗ ಮಾಡ್ಕೊಂಬಿಡ್ಬೋದು. ಸೊ ಹಾಗಾಗಿ ನಾನಿಲ್ಲಿ 2 ಬ್ಯಾಚ್ ಬೇಯಿಸ್ಕೊತೀನಿ. ಒಂದೇ ಸಲ ಹಾಕಿದ್ರೆ ಜಾಸ್ತಿ ಆಗಿಬಿಡುತ್ತೆ. ಸೊ ಹಾಗಾಗಿ ನಾನು 2 ಸಲ ಬೇಯಿಸ್ಕೊತಾ ಇದ್ದೀನಿ. ಎಣ್ಣೆಗೆ ಹಾಕ್ತಿದ್ದಂಗೆ ನಾವು ಮಗ್ಚಾಕಿ ಬೇಯಿಸಬಾರ್ದು. ಒಂದು ಸ್ವಲ್ಪ ಹೊತ್ತು ಬಿಟ್ಟು ಆದಮೇಲೆ ಅದು ಮೇಲೆ ಬಂದುಬಿಡುತ್ತೆ. ಆಗ ನಾವು ಮಗ್ಚಿ ಮಗ್ಚಿ ಬೇಯಿಸ್ಕೊಬೇಕಾಗುತ್ತೆ. ಇದು ಬೇಯೋದಕ್ಕೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಅಷ್ಟರೊಳಗಡೆ ಉಳಿದಿರುವಂತಹದ್ದನ್ನು ಕೂಡ ನಾನು ವಡೆನ ತೊಟ್ಟಿ ರೆಡಿ ಮಾಡಿ ಇಟ್ಕೊತೀನಿ. ಆಮೇಲೆ ನೆಕ್ಸ್ಟು ಬೇಗ ಬೇಗ ಹಾಕಿ ನಾನು ಬೇಯಿಸ್ಕೊಬೋದು ಅನ್ನೋದಕ್ಕೋಸ್ಕರ. ಫ್ರೆಂಡ್ಸ್, ಈ ರೀತಿ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಹೆಸರು ಕಾಳಲ್ಲಿ ಎಷ್ಟೆಲ್ಲ ವೆರೈಟಿ ರೆಸಿಪಿಗಳನ್ನ ಮಾಡ್ಬೋದು ಅಲ್ವಾ ಫ್ರೆಂಡ್ಸ್, ತುಂಬಾ ಚೆನ್ನಾಗಿರುತ್ತೆ. ನಾನು ಇವಾಗ ಆಲ್ರೆಡಿ ಹೆಸರು ಕಾಳು ದೋಸೆ ಮಾಡೋದನ್ನು ಕೂಡ ತೋರಿಸಿದ್ದೀನಿ. ಇವಾಗ ಹೆಸರು ಕಾಳು ವಡೆ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ನೆಕ್ಸ್ಟ್ ಬರುವಂಥ ದಿನಗಳಲ್ಲಿ ಬೇರೆ ಏನೇನಾದರೂ ಡಿಫ್ರೆಂಟಾಗಿ ಮಾಡೋದನ್ನು ನಾನು ನಿಮ್ಗಳ ಹತ್ರ ಶೇರ್ ಮಾಡ್ಕೊತೀನಿ. ನೀವಿಲ್ಲಿ ನೋಡ್ತಾ ಇರ್ಬೋದು, ಬೇಯ್ತಾ ಇದೆ. ಇನ್ನೂ ಬೇಯಬೇಕು ಸ್ವಲ್ಪ, ಇನ್ನು ಸ್ವಲ್ಪ ಬೆಂದರೆ ಸಾಕಾಗುತ್ತೆ. ತೀರಾ ಕಪ್ಪುಗೂ ಬೇಡ, ತೀರಾ ಇದು ಒಳಗಡೆ ಎಲ್ಲ ಬೇಯಬೇಕಲ್ವ. ಸೊ ಹಾಗಾಗಿ ನಮಗೆ ಗರಿ ಗರಿಯಾಗಿ ಬೇಕು ಅಂತ ಅಂದರೆ ಇನ್ನು ಸ್ವಲ್ಪ ಬೇಯಿಸ್ಕೊಬೇಕಾಗುತ್ತೆ. ನೀವಿಲ್ಲಿ ನೋಡ್ತಾ ಇರ್ಬೋದು, ಇವಾಗ ಇದು ಬೆಂದಿದೆ. ಇದನ್ನು ನಾನು ಎತ್ತಿಟ್ಕೊತಾ ಇದ್ದೀನಿ. ಚೆನ್ನಾಗಿ ಎಣ್ಣೆನ ಸೋರಿಸಿ ನಾವು ಎತ್ತಿಟ್ಕೊಬೇಕಾಗುತ್ತೆ. ಇವಾಗ ಒಂದು ಜಾಲ್ಡಿ ಥರ ಬರುತ್ತೆ, ಅದರೊಳಗಡೆ ಹಾಕ್ಕೊಂಡ್ರೆ ಆದಷ್ಟು ಎಣ್ಣೆ ಏನಾದರೂ ಇದ್ದರೆ ಅದರಲ್ಲಿ ಸೋರ್ಕೊಂಡ್ಬಿಡುತ್ತೆ. ಇವಾಗ ನಾನಿಲ್ಲಿ ಇದನ್ನೆಲ್ಲ ತೆಗೆದುಬಿಟ್ಟು ಮತ್ತು ನೆಕ್ಸ್ಟ್ ನಾನು ಇರೋವಂಥದ್ದನ್ನೆಲ್ಲ ತೊಟ್ಟಿ ಇಟ್ಕೊಂಡಿದ್ದೀನಿ ವಡೆನ, ಅದನ್ನು ಕೂಡ ನಾನು ಎಣ್ಣೆ ಒಳಗಡೆ ಹಾಕಿ ನಾನು ಇವಾಗ ಯಾವ ರೀತಿ ಬೇಯಿಸ್ಕೊಂಡೆ ಅದೇ ರೀತಿ ನಾನಿಲ್ಲಿ ಬೇಯಿಸ್ಕೊತಾ ಇದ್ದೀನಿ. ಎಲ್ರಿಗೂ ಇಷ್ಟ ಆಗುವಂತಹ ರೆಸಿಪಿ ಇದು. ಅದರಲ್ಲೂ ಊಟಕ್ಕೆಲ್ಲ ನಂಚ್ಕೊಳ್ಳೋಕ್ಕೆ ಅಂತ ಇಟ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಇದನ್ನು ಕೂಡ ಅಷ್ಟೇ, ನಾವು ಮೊದಲು ಹೇಗೆ ಬೇಯಿಸ್ಕೊಂಡು ಇದನ್ನು ಕೂಡ ಅದೇ ರೀತಿ ಬೇಯಿಸ್ಕೊಬೇಕಾಗುತ್ತೆ.
ಯಾವುದೇ ಕಾರಣಕ್ಕೂ ಹುರಿನ ಹೈ ಫ್ಲೇಮಲ್ಲಿ ಇಟ್ಟು ನೀವು ಬೇಯಿಸ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಮೀಡಿಯಮ್ ಉರಿಯಲ್ಲೇ ಇಟ್ಟು ಬೇಯಿಸ್ಕೊಳ್ಳಿ, ತುಂಬಾ ಚೆನ್ನಾಗಿ ಬರುತ್ತೆ. ವಡೆನ ಎಣ್ಣೆಗೆ ಹಾಕ್ತಿದ್ದಂಗೆ ಜಾಲರಿನ ಹಾಕಿ ತಿರುಗ್ಸೋದಕ್ಕೆ ಹೋಗಬೇಡಿ, ಮುರಿದೋಗ್ಬಿಡುತ್ತೆ. ತುಂಬಾ ಚೆನ್ನಾಗಿರುತ್ತೆ. ನೀವೇನಾದರೂ ಒಂದು ಸಲ ಈ ರೆಸಿಪಿನ ಟ್ರೈ ಮಾಡಿ ಮತ್ತೆ ಮತ್ತೆ ಮಾಡ್ಕೊಂಡು ತಿಂತಾ ಇರ್ತೀರ, ತುಂಬಾ ಚೆನ್ನಾಗಿರುತ್ತೆ. ಟೇಸ್ಟ್ ಮಾತ್ರ ಸೂಪರ್ ಆಗಿರುತ್ತೆ. ಹೆಸರು ಕಾಳು ತುಂಬಾ ಹೆಲ್ದಿಯಾಗಿರುವಂತಹ ಫುಡ್ಡು. ಈ ಒಂದು ರೆಸಿಪಿ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಭಾವಿಸ್ತಾ ಇದ್ದೀನಿ ಫ್ರೆಂಡ್ಸ್. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಎಣ್ಣೆಗೆ ಹಾಕಿದ್ಮೇಲೆ ತಿರುಗಿಸ್ತಾ ತಿರುಗಿಸ್ತಾ ಬೇಯಿಸ್ಕೊಬೇಕಾಗುತ್ತೆ. ಒಂದೇ ಕಡೆ ಬಿಟ್ಟರೆ ಒಂದು ಕಡೆ ಬೇಯುತ್ತೆ, ಒಂದು ಕಡೆ ಬೇಯೋದಿಲ್ಲ, ಹಾಗಾಗ್ಬಿಡುತ್ತೆ. ಸೊ ಹಾಗಾಗಿ ತಿರುಗಿಸಿ ತಿರುಗಿಸಿ ಬೇಯಿಸ್ಕೊಂಡ್ರೆ ಆಯಿತು. ಸೂಪರ್ ಆಗಿರುವಂತಹ ರೆಸಿಪಿ ರೀ ಇದು ಮಾತ್ರ, ತುಂಬಾ ಚೆನ್ನಾಗಿರುತ್ತೆ. ನಾವಂತೂ ಅವಾಗವಾಗ ಮಾಡ್ಕೊತಾ ಇರ್ತೀವಿ, ನೀವು ಒಮ್ಮೆ ಮಾಡಿ ನಿಮಗೂ ಗೊತ್ತಾಗುತ್ತೆ ಹೇಗೆ ಅಂತ ಹೇಳಿಬಿಟ್ಟು. ಇವಾಗ ಇದನ್ನು ಕೂಡ ಬೆಂದಾಗಿದೆ, ನಾನು ಎತ್ತಿಟ್ಕೊತಾ ಇದ್ದೀನಿ. ಇದನ್ನು ಕೂಡ ತುಂಬ ಸೂಪರಾಗಿ ಬಂದಿದೆ. ನೀವು ಕೂಡ ಮನೆಯಲ್ಲಿ ಮಾಡಿ. ನಾನು ಸ್ವಲ್ಪ ದಪ್ಪ ಆಗಿದೆ ತೊಟ್ಟಿರೋದು ವಡೆನ, ನೀವೊಂದು ಸ್ವಲ್ಪ ತೆಳುವಾಗಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ, ಬೇಗ ಬೆಂದ್ಬಿಡುತ್ತೆ ಅನ್ನೋದಕ್ಕೋಸ್ಕರ ನಾನಿಲ್ಲಿ ಸ್ವಲ್ಪ ದಪ್ಪವಾಗಿ ತೊಟ್ಟಿರೋದ್ರಿಂದ ಬೇಯೋದಕ್ಕೆ ಟೈಮ್ ಹಿಡಿತು. ನೀವು ನೋಡಿದ್ರಲ್ಲ, ಬಿಸಿ ಬಿಸಿ ಗರಿಗರಿಯಾದಂತಹ ಹೆಸರುಕಾಳು ವಡೆ ಮಾಡೋದು ಹೇಗೆ ಅಂತ ಹೇಳಿಬಿಟ್ಟು. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿರಿ. ಇನ್ನೂ ಟ್ರೈ ಮಾಡಿಲ್ವಾ? ಹೋಗಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ನನ್ನ ಈ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತೊಂದು ರೆಸಿಪಿ ಅಥವಾ ಲಾಗ್ ಜೊತೆ ನಿಮ್ಮನ್ನು ಭೇಟಿ ಆಗ್ತೀನಿ. ಧನ್ಯವಾದಗಳು.